ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದು ಎಷ್ಟು ಸಮಯವಾದರೂ ಕೂಡ ಇವತ್ತಿಗೂ ಕೂಡ ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆ ಮಾತ್ರ ನಿಂತಿಲ್ಲ. ಮುಂದೆ ಅವ್ರು ಸಿಎಂ ಆಗ್ತಾರೆ, ಮುಂದೆ ಇವ್ರು ಸಿಎಂ ಆಗ್ತಾರೆ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ಗಳಿಗೇನು ಕೂಡ ಕೊರತೆ ಇಲ್ಲ. ಐದು ವರ್ಷವೂ ಕೂಡ siddaramaiah ಸಿಎಂ ಅನ್ನುವಂತಹ ಅಭಿಪ್ರಾಯವನ್ನ ಸಿದ್ದು ಟೀಮ್ನವರು ವ್ಯಕ್ತಪಡಿಸಿದ್ರೆ, ಡಿ ಕೆ ಟೀಮ್ನವರು ಇಲ್ಲ, ಎರಡೂವರೆ ವರ್ಷ, ಮೂರು ವರ್ಷ ಮತ್ತು ಅಂತಿಮವಾಗಿ dk ShivkumAr ಅವರೇ ಮುಂದಿನ ಸಿಎಂ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಈ ನಡುವೆ ಮುಖ್ಯಮಂತ್ರಿ ರೇಸ್ನಲ್ಲಿ dk ShivkumAr ಅವರನ್ನು ಹೊರತುಪಡಿಸಿ doctor G Parameshwar, M B Patil, Satish Jarkiholi ಸೇರಿದಂತೆ ಹಲವು ನಾಯಕರು ಕಣದಲ್ಲಿದ್ದಾರೆ, ರೇಸ್ನಲ್ಲಿದ್ದಾರೆ. ಈ ಪೈಕಿ ಇದೇ ನಾಯಕನಿಗೆ ಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಇದೆಲ್ಲದರ ನಡುವೆ ಅಚ್ಚರಿ ಎನ್ನುವಂತೆ ಮತ್ತು ನೀವು ನಾವು ಪ್ರತಿಯೊಬ್ಬರು ಕೂಡ ದಿಗ್ಭ್ರಮೆಗೊಳ್ಳುವಂತೆ ಕೋಡಿಮಠದ ಕೋಡಿ ಶ್ರೀಗಳು ಒಂದು ಅಚ್ಚರಿಯ ಹೆಸರನ್ನೇ ಹೇಳಿಬಿಟ್ಟಿದ್ದಾರೆ. ಇವರೇ ಮುಂದಿನ ಮುಖ್ಯಮಂತ್ರಿ ಎನ್ನುವಂಥ ಹೆಸರನ್ನ ಹೇಳಿದ್ದಾರೆ. ಹಾಗಾದರೆ ಯಾರು ಆ ನಾಯಕ? ಕೋಡಿ ಶ್ರೀಗಳು ಹೇಳಿದಂಥ ಆ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿಯ ಹೆಸರು ಯಾವುದು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೋಡಿಮಠ ಅಂತ ಹೇಳಿದ್ರೆ ಬಹುಶಃ ಎಂಥವ್ರಿಗಾದ್ರೂ ಕೂಡ ಭಕ್ತಿ ಭಾವ ಬರೋದಕ್ಕೆ ಕಾರಣ ಅಲ್ಲಿನ ಅಚ್ಚರಿಯ ಭವಿಷ್ಯ. ಕೋಡಿಮಠದ ಸಂಸ್ಥಾನದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಏನಾದರೂ ಒಂದು ಭವಿಷ್ಯವನ್ನು ನುಡಿದ್ರು ಅಂತ ಹೇಳಿದ್ರೆ ಅದು ನೂರಕ್ಕೆ ನೂರು ಭಾಗ ಆಗೇ ಆಗುತ್ತೆ, ನಡೆದೇ ನಡೆಯುತ್ತೆ ಅನ್ನುವಂಥ ನಂಬಿಕೆ ಇವತ್ತು ನಿನ್ನೆಯದಲ್ಲ, ಸಾಕಷ್ಟು ವರ್ಷಗಳಿಂದ ನಂಬ್ಕೊಂಡು ಬಂದಿರುವಂಥ ಭವಿಷ್ಯವಾಣಿ. ಜೊತೆಗೆ ಕೋಡಿಮಠದ, ಹಾಸನದ ಕೋಡಿಮಠದಲ್ಲಿರುವಂಥ ತಾಳೆಗರಿ ಭವಿಷ್ಯ ಇದೆಯಲ್ಲ, ಅದು ಇನ್ನೂ ಕೂಡ ಶತಶತಮಾನದ ಭವಿಷ್ಯವನ್ನ ಹೇಳುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಈ ಕಾರಣಕ್ಕೋಸ್ಕರನೇ ಇಲ್ಲಿನ ಭವಿಷ್ಯವಾಣಿಯನ್ನ ತುಂಬ ಆಳವಾಗಿ ಮತ್ತು ತುಂಬ ಭಕ್ತಿಯಿಂದ ಭಾವದಿಂದ ನಂಬುವಂತಹ ಒಂದು ಪದ್ಧತಿ ನಡೆದುಕೊಂಡು ಬಂದಿದೆ. ರಾಜಕೀಯ ಭವಿಷ್ಯವಾಣಿಯಲ್ಲಂತೂ ಹೆಸರುವಾಸಿಯಾಗಿರುವಂಥ ಮಠ ಅಂತ ಹೇಳಿದ್ರೆ ಅದು ಈ ಕೋಡಿಮಠ. ಇಲ್ಲಿನ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಏನಾದರೂ ಒಂದು ರಾಜಕೀಯ ಕುರಿತಾದಂಥ ಭವಿಷ್ಯವನ್ನು ಹೇಳಿದ್ರೆ ನೂರಕ್ಕೆ ಇನ್ನೂರು ಭಾಗ ಆಗೇ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಮುಖ್ಯಮಂತ್ರಿ siddaramaiah ಮತ್ತೊಮ್ಮೆ ಸಿಎಂ ಆಗಿದ್ದು. ಸಿಎಂ ರೇಸ್ನಲ್ಲೇ ಇರದಂತಹ ಮುಖ್ಯಮಂತ್ರಿ siddaramaiah ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಕೋಡಿಮಠದ ಶ್ರೀಗಳು ಬಿಫೋರ್ ಎಲೆಕ್ಷನ್ನೇ ಒಂದು ಭವಿಷ್ಯವನ್ನ ನುಡಿದಿದ್ರು. ಅದರಂತೆ ಮತ್ತು ಅಚ್ಚರಿ ಎನ್ನುವಂತೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಚ್ಚರಿಯಾಗಿ dk ShivkumAr ಅವರ ಬದಲಿಗೆ siddaramaiah ಆಯ್ಕೆ ಆಗ್ತಾರೆ. ಬಟ್ ಇದು ಎಲ್ರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗುವಂತೆ ಮಾಡ್ತು. ಇದೇ ರೀತಿ ಸಾಕಷ್ಟು ಭವಿಷ್ಯವಾಣಿಗಳನ್ನು ಕೂಡ ನುಡಿದಿದ್ದಾರೆ. ಇನ್ನು ಈ ಪ್ರಾಕೃತಿಕ ವಿಕೋಪಗಳಿಗೂ ಕೂಡ ಈಗಾಗಲೇ ಒಂದಷ್ಟು ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ. ಭೂಕಂಪ ಹೆಚ್ಚಾಗುತ್ತೆ ಅಂತ ಹೇಳಿ ಹೇಳಿದ್ರು, ಭೂಕಂಪ ಆಯಿತು. ಸುನಾಮಿ ಏಳುತ್ತೆ ಅಂತ ಹೇಳಿ ಹೇಳಿದ್ರು, ಸುನಾಮಿಯು ಕೂಡ ಏಳುವಂಥ ಲಕ್ಷಣ ಇದೆ. ವಿಪರೀತವಾದಂಥ ಮಳೆ ಆಗುತ್ತೆ ಈ ಬಾರಿ ಅಂತಲೂ ಕೂಡ ಹೇಳಿದ್ರು. ಮಳೆ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಿದ್ದಾವೆ.
ಈ ರೀತಿ ಒಂದಲ್ಲ ಎರಡಲ್ಲ, ಸಾಲು ಸಾಲು ಭವಿಷ್ಯವಾಣಿಗಳ ಮಾತುಗಳು ನಿಜವಾಗ್ತಿದ್ದಾವೆ ಅನ್ನೋದು ಸತ್ಯ. ಈ ನಡುವೆ ರಾಜ್ಯದ ರಾಜಕೀಯಕ್ಕೆ ಬಂದರೆ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಮತ್ತೆ ಅಚ್ಚರಿಯ ಭವಿಷ್ಯವಾಣಿಯನ್ನು ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿ ರೇಸ್ನಲ್ಲಿ D K Shivakumar, doctor G Parameshwar, M B Patil, Satish Jarkiholi ಸೇರಿದಂತೆ ಹಲವು ನಾಯಕರು ಕಣದಲ್ಲಿದ್ದಾರೆ. ಈ ಪೈಕಿ ಇದೇ ನಾಯಕನಿಗೆ ಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ವಿಜಯಪುರ ಜಿಲ್ಲೆಯ ಅಲಮೇಲ ತಾಲೂಕಿನ ಕಡನಿ ಗ್ರಾಮದಲ್ಲಿ ನಡೆದಂತಹ ಸಾಮೂಹಿಕ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಕೋಡಿಮಠದ ಶ್ರೀಗಳು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋದರ ಬಗ್ಗೆ ಮಹತ್ವದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈ ಮಾತನ್ನು ಕೇಳಿ ಅಲ್ಲಿ ನೆರೆದಿದ್ದವರು ಮಾತ್ರವಲ್ಲ, ಇಡೀ ರಾಜ್ಯದ ಜನರೇ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಕಳೆದ ತಿಂಗಳಷ್ಟೇ ರಾಜಕೀಯದ ಬಗ್ಗೆ, ಅದರಲ್ಲೂ ಕೂಡ ಇದೇ ಕೋಡಿಮಠದ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದಂತಹ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ರಾಜ್ಯ ರಾಜಕಾರಣದ ಸಂಬಂಧ ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ರು. ರಾಜ್ಯ ಸರ್ಕಾರಕ್ಕೆ ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತಲೂ ಕೂಡ ಹೇಳಿದರು. ಮತ್ತೊಂದು ಭವಿಷ್ಯವಾಣಿಯನ್ನ ನುಡಿದಿದ್ದಂತಹ ಕೋಡಿಶ್ರೀಗಳು ಹಾಲು ಕೆಟ್ಟರೂ ಹಾಲು ಮತ ಸಮಾಜ ಕೆಡೋದಿಲ್ಲ ಅನ್ನುವಂಥ ಮಾತಿದೆ. ಅದರಂತೆ ಈಗ ಹಾಲು ಮತ ಸಮಾಜದವರ ಕೈಯಲ್ಲಿ ರಾಜ್ಯದ ಚುಕ್ಕಾಣಿ ಇದೆ. ಹಾಗಾಗಿ ಅಧಿಕಾರವನ್ನು ಅವರಿಂದ ಬಿಡಿಸಿಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಅವರಾಗಿ ಅಧಿಕಾರವನ್ನು ಬಿಡಬೇಕು ಅನ್ನುವಂಥ ಮಾತನ್ನ siddaramaiah ಕುರಿತಾಗಿ ಪರೋಕ್ಷವಾಗಿ ಹೇಳಿದರು. ಅಂದರೆ siddaramaiah ಕುರ್ಚಿಯನ್ನ ಕಿತ್ತುಕೊಳ್ಳೋದಕ್ಕೆ ಯಾರಿಂದನೂ ಕೂಡ ಸಾಧ್ಯವಿಲ್ಲ. ಕಿತ್ತುಕೊಂಡ್ರೆ ಅದರ ಪರಿಣಾಮ ಕೆಟ್ಟದಾಗಿರುತ್ತದೆ ಅನ್ನೋದು ಕೂಡ ಕಾಂಗ್ರೆಸ್ನ ಹೈಕಮಾಂಡ್ಗೆ ಅರಿವಿದೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಹಾಲು ಮತ ಕೆ ಸಮಾಜವನ್ನ ಆ ರೀತಿ ಕೆಣಕೋಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದರು. ಸೊ that siddaramaiah ಅಧಿಕಾರವನ್ನ ಕಿತ್ತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಹಾಲು ಮತದವರಿಂದ ಅಧಿಕಾರವನ್ನ ಪಡೆದುಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಯುಗಾದಿಯ ನಂತರ ಭವಿಷ್ಯವನ್ನ ಹೇಳ್ತೀನಿ ಅಂತ ಹೇಳಿ ಹೇಳಿದರು. ಅದಕ್ಕೆ ಪೂರಕವಾಗಿ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಕೋಡಿಶ್ರೀಗಳ ಭವಿಷ್ಯವಾಣಿಯ ಪ್ರಕಾರ siddaramaiah ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದು ಸುಲಭದ ಮಾತಲ್ಲ. ಒಂದು ವೇಳೆ siddaramaiah ಅಧಿಕಾರವನ್ನು ಬಿಡಬೇಕು, ಅದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಸದ್ಯಕ್ಕೆ ಸಿಎಂ ಬದಲಾವಣೆ ಸಾಧ್ಯವೇ ಇಲ್ಲ ಅನ್ನುವಂಥ ಸುಳಿವನ್ನ ನೀಡಿದರು. ಈಗ ಯುಗಾದಿಯ ಬಳಿಕ ಕೋಡಿಶ್ರೀಗಳು ಮತ್ತೆ ರಾಜ್ಯದ ಮುಖ್ಯಮಂತ್ರಿಯ ಬಗ್ಗೆ ಮಾತನಾಡಿದ್ದಾರೆ. ಇದೀಗ ಒಂದು ವೇದಿಕೆಯಲ್ಲಿ ಮುಂದಿನ ಸಿಎಂ ಯಾರು ಅಂತ ಹೇಳ್ಬಿಟ್ಟು ಕೋಡಿಶ್ರೀಗಳು ಅವರ ಹೆಸರನ್ನು ಸಹ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಬಹಿರಂಗವಾಗಿ ಹೇಳಿರುವಂಥ ಈ ಹೆಸರಿನ ನಂತರ ಭಾರಿ ಚರ್ಚೆಗಳು ಕೂಡ ನಡೀತಿದ್ದಾವೆ. ಇದು ಸಾಧ್ಯನಾ ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಇದ್ದಿದ್ದಾವೆ. ಇತ್ತೀಚೆಗೆ siddaramaiah ಮಾತುಕತೆಯನ್ನು ನಡೆಸಿದೆ. ಈ ವೇಳೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಪ್ರಸ್ತಾಪವಾಯಿತು. ಈ ವೇಳೆ ಉತ್ತರ ಕರ್ನಾಟಕದಿಂದ ಯಾರಿಗೆ ಮುಖ್ಯಮಂತ್ರಿ ಸ್ಥಾನ ಅಂತ ಹೇಳಿ ಕೇಳಿದಾಗ ಸಚಿವ ಎಂ ಬಿ ಪಾಟೀಲ್ ಅವರ ಹೆಸರು ಬಂತು. ಎಂ ಬಿ ಪಾಟೀಲ್ ಅವರು ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದಾರೆ, ಅವರಿಗೆ ಮುಖ್ಯಮಂತ್ರಿ ಆಗುವಂತ ಯೋಗ ಇದೆ ಅಂತ ಹೇಳ್ಬಿಟ್ಟು ಕೋಡಿ ಶ್ರೀಗಳು ಹೇಳ್ತಾರೆ. ಉತ್ತರ ಕರ್ನಾಟಕ ಭಾಗದಿಂದ ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ಬಿಟ್ಟು ಕೋಡಿಮಠದ ಶ್ರೀಗಳು ಹೇಳಿಕೆಯನ್ನ ನೀಡಿದ್ದಾರೆ. ಅಲ್ಲದೆ ಎಂ ಬಿ ಪಾಟೀಲ್ ಅವರ ಒಳ್ಳೆಯ ಕೆಲಸಗಳನ್ನ ನಾವೆಲ್ಲರೂ ಕೂಡ ಮೆಚ್ಚಬೇಕು. ಹಾಗಾಗಿ ಉತ್ತರ ಕರ್ನಾಟಕ ಭಾಗದ ಜನರ ಪೈಕಿ ಎಂ ಬಿ ಪಾಟೀಲ್ ಅವರಿಗೆ ಮುಖ್ಯಮಂತ್ರಿ ಆಗುವಂತ ಯೋಗ ಇದೆ ಅಂತ ಹೇಳ್ಬಿಟ್ಟು ಕೋಡಿ ಶ್ರೀಗಳು ಹೇಳ್ತಾರೆ. ಮುಂದೆ ರಾಜ್ಯದಲ್ಲಿ ಪ್ರಾಕೃತಿಕ ವಿಕೋಪಗಳ ಬಗ್ಗೆನೂ ಕೂಡ swamiji ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ.
ಈ ವರ್ಷ ಮಳೆ ಬೆಳೆ ತುಂಬಾಗಿ ಚೆನ್ನಾಗಿ ಆಗಲಿದೆ. ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಜನರು ದೇವರು ಮತ್ತು ಧರ್ಮದ ಮೊರೆಯನ್ನು ಹೋಗಬೇಕು ಹೀಗಂತ ಹೇಳ್ಬಿಟ್ಟು ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಈ ಯಾವುದೇ ಬೇರೆ ವಿಚಾರಗಳು ಅಂದರೆ ಕೋಡಿಮಠದ ಶ್ರೀಗಳು ಹೇಳಿದಂತಹ ಬೇರೆ ಯಾವುದೇ ವಿಚಾರಗಳು ಚರ್ಚೆಯ ಕೇಂದ್ರ ಬಿಂದು ಆಗಲಿಲ್ಲ. ಚರ್ಚೆಯ ಕೇಂದ್ರ ಬಿಂದು ಆಗಿದ್ದು ಕೇವಲ ಈ ಮುಂದಿನ ಸಿ ಎಂ ಬಗ್ಗೆ ಮಾತ್ರ. ಯಾಕೆ ಸಚಿವ ಎಂ ಬಿ ಪಾಟೀಲ್ ಮಾತ್ರವಲ್ಲ, ಅವರ ತಂದೆ ಬಿ ಎಂ ಪಾಟೀಲ್ ಕೂಡ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಬಿ ಎಂ ಪಾಟೀಲ್ ಅವರ ತಂದೆ ಸಿ ಎಂ ಆಗಬೇಕಾಗಿತ್ತು, ಆದರೆ ಆಗಲಿಲ್ಲ. ಈಗ ಸಚಿವ ಎಂ ಬಿ ಪಾಟೀಲ್ ಅವರು ರಾಜಕೀಯದಲ್ಲಿದ್ದಾರೆ. ಉತ್ತರ ಕರ್ನಾಟಕದಿಂದ ಯಾರನ್ನಾದರೂ ಸಿ ಎಂ ಮಾಡಬೇಕು ಅಂತ ಹೇಳಿದ್ರೆ ಅದು ಎಂ ಬಿ ಪಾಟೀಲ್ ಅವರನ್ನೇ ಮಾಡಬೇಕು ಅಂತ ಹೇಳ್ಬಿಟ್ಟು swamiji ಭವಿಷ್ಯವನ್ನು ನುಡಿದಿದ್ದಾರೆ. ಕೆಲವು ದಿನಗಳ ಹಿಂದೆ ಸಿ ಎಂ siddaramaiah ಜೊತೆಗೆ ಅಲ್ಲಿಗೆ ಕೋಡಿ ಶ್ರೀಗಳು ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. What ever, ಸ್ವಾಮೀಜಿಗಳು ಆಶೀರ್ವಚನವನ್ನು ನೀಡಿ ಈ ಹಿಂದೆ ನಡೆದಂತಹ ಘಟನೆಗಳ ಕುರಿತು ನಮ್ಮ ಹಿರಿಯರು ನೂರಾರು ವರ್ಷಗಳ ಹಿಂದೆ ಭವಿಷ್ಯವನ್ನು ನುಡಿದಿದ್ದಾರೆ. ಎರಡು ತಿಂಗಳ ಹಿಂದೆ ಭೂಕಂಪ, ಮಳೆ, ಪ್ರವಾಹದ ಬಗ್ಗೆ ಮಾತನಾಡಿದ್ದೆ, ಅದೆಲ್ಲ ಸತ್ಯವಾಗಿದೆ. ನಾನು ವೈಜ್ಞಾನಿಕ ಕಾರಣಗಳಿಂದ ಮಾತನಾಡಬೇಕಾಗಿದೆ ಅಂತಲೂ ಕೂಡ swamiji ಹೇಳ್ತಾರೆ. ಬಟ್ ಈಗ ಚರ್ಚೆಯ ಕೇಂದ್ರ ಬಿಂದು ಆಗಿರೋದು siddaramaiah ಮತ್ತು siddaramaiah ನಂತರ ಸಿ ಎಂ ಆಗುವಂತಹ ಎಂ ಬಿ ಪಾಟೀಲ್ ಬಗ್ಗೆ. ಈಗ siddaramaiah ನಂತರ ಎಂ ಬಿ ಪಾಟೀಲ್ ಯಾಕೆ ಸಿ ಎಂ ಆಗಬೇಕು, ಆಗ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ ಅಂತ ಹೇಳಿದ್ರೆ, ಈಗ ಪ್ರಮುಖವಾಗಿ ರೇಸ್ನಲ್ಲಿರೋದು ಯಾರು ಹೇಳಿ ಸಿ ಎಂ ಸ್ಥಾನಕ್ಕೆ? siddaramaiah ನಂತರ dk ShivkumAr ನಾನೇ ಸಿ ಎಂ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಬಟ್ siddaramaiah ನವರ ಟೀಮ್ನಲ್ಲಿ ಎಂ ಬಿ ಪಾಟೀಲ್ ಗುರುತಿಸ್ಕೊಂಡಿದ್ದಾರೆ. ಒಂದು ವೇಳೆ siddaramaiah ನವರನ್ನ ಕೆಳಗಿಳಿಸುವಂಥ ಪರಿಸ್ಥಿತಿ ಬಂದರೆ ಅಥವಾ siddaramaiah ನವರು ಕೆಳಗಿಳಿಬೇಕು ಅಂತ ಆದರೆ siddaramaiah ಒಂದು ಕಂಡೀಷನ್ ಹಾಕ್ತಾರೆ, ನಾನು ಹೇಳುವಂಥವ್ರನ್ನೇ ಮುಖ್ಯಮಂತ್ರಿ ಮಾಡಬೇಕು, ಆವಾಗ ಮಾತ್ರ ನಾನು ಸಿ ಎಂ ಸ್ಥಾನವನ್ನು ಬಿಟ್ಕೊಡ್ತೀನಿ ಅಂತೇಳಿ. ಆಗ ಆಬ್ವಿಯಸ್ಲಿ ಹೇಳುವಂಥ ಹೆಸರು ಎಂ ಬಿ ಪಾಟೀಲ್ ಅವರದ್ದು ಅನ್ನೋದು ಈಗ ಸೂಕ್ಷ್ಮವಾಗಿ ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಇದನ್ನ ಭವಿಷ್ಯವಾಣಿ ಅಂತೇಳಿ ಹೇಳೋದಕ್ಕಿಂತನೂ ಮುಖ್ಯವಾಗಿ ಇದೊಂದು ಪಕ್ಕಾ ಮಾಹಿತಿ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೋಡಿ ಶ್ರೀಗಳಲ್ಲಿ ಹೇಳ್ತಾರೆ, ಇತ್ತೀಚೆಗೆ ನಾನು siddaramaiah ನವರನ್ನ ಭೇಟಿ ಮಾಡಿದೆ, ಭೇಟಿ ಮಾಡಿ ಚರ್ಚಿಸುವಂಥ ಸಂದರ್ಭದಲ್ಲಿ ಈ ರೀತಿ ಆಯಿತು, ಆ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ಅವರ ಹೆಸರು ಬಂತು ಅಂತಲೂ ಕೂಡ ಹೇಳಿದ್ದಾರೆ. ಇದನ್ನು ಭವಿಷ್ಯವಾಣಿ ಅಂತೇಳಿ ನಾವು ಸ್ವೀಕರಿಸಬೇಕಾಗಿಲ್ಲ, ಇದೊಂದು ಪಕ್ಕಾ ಮಾಹಿತಿ ಅಂತಲೂ ಕೂಡ ಹೇಳ್ಬೋದು, ಇನ್ಸೈಡ್ ಮಾಹಿತಿ. ಯಾಕೆ ಅಂತ ಹೇಳಿದ್ರೆ siddaramaiah ನವರಿಗೆ siddaramaiah ಟೀಮ್ನವರನ್ನು ಹೊರತುಪಡಿಸಿ ಬೇರೆಯವ್ರಿಗೆ ಅಧಿಕಾರವನ್ನು ಬಿಟ್ಟುಕೊಡುವಂಥ ಮನಸ್ಸು ಯಾವ ಕಾರಣಕ್ಕೂ ಕೂಡ ಇಲ್ಲ, ಬರೋದು ಇಲ್ಲ. ಹೀಗಿರುವಾಗ dk ShivkumAr ಅವರಿಗೆ ಅಧಿಕಾರವನ್ನು ಬಿಟ್ಟುಕೊಟ್ರೆ ನಂತರ ಕಂಪ್ಲೀಟ್ ಆಗಿ ಕಂಟ್ರೋಲ್ ಡಿ ಕೆ ಕೈಗೆ ಹೋಗ್ತದೆ. ಇದನ್ನು ಇವರು ಸಹಿಸಿಕೊಳ್ಳೋದಕ್ಕೆ ಸಿದ್ಧವಿಲ್ಲ. ಈ ಕಾರಣದಿಂದಾನೇ ಇಲ್ಲಿ ಎಂ ಬಿ ಪಾಟೀಲ್ ಅವರ ಹೆಸರನ್ನ ಮುನ್ನೆಲೆಗೆ ತರಲಾಗಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಇದಕ್ಕೆ ಡಿ ಕೆ ಬಣದವರು ಸುಮ್ಮನೆ ಇರ್ತಾರ? ನೋವೇ, ಚಾನ್ಸೇ ಇಲ್ಲ. ಡಿ ಕೆ ಮತ್ತು ಡಿ ಕೆ ಬಣದವರು ಇದರ ವಿರುದ್ಧ ರೊಚ್ಚಿಗೇಳೋದ್ರಲ್ಲಿ ಡೌಟೇ ಇಲ್ಲ. ಕಾಂಗ್ರೆಸ್ ಇಬ್ಬಾಗ ಆಗೋದ್ರಲ್ಲೂ ಕೂಡ ಅನುಮಾನ ಇಲ್ಲ. ಬಟ್ dk ShivkumAr ಇದನ್ನು ಹೇಗೆ ಸ್ವೀಕರಿಸ್ತಾರೆ, ಇದನ್ನು ಹೇಗೆ ಟ್ಯಾಕಲ್ ಮಾಡ್ತಾರೆ, ಅದು ತುಂಬ interesting. Whatever, D K Shivakumar ಅವರು ಇಲ್ಲಿ ಸಿ ಎಂ ಸ್ಥಾನದ ಮೇಲೆ ಇಷ್ಟು ದೊಡ್ಡ ಕಣ್ಣನ್ನು ಇಟ್ಟಿರುವಂಥ ಸಂದರ್ಭದಲ್ಲಿ siddaramaiah ನಂತರ ಎಂ ಬಿ ಪಾಟೀಲ್ ಅವರೇ ಮುಖ್ಯಮಂತ್ರಿ ಅಂತೇಳಿ ಕೋಡಿಮಠದ ಶ್ರೀಗಳು ಹೇಳಿರುವಂಥ ಮಾತನ್ನು ಕೇಳಿದ ಬಳಿಕ ಈಗ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಸಂಚಲನಗಳು, ಬೆಳವಣಿಗೆಗಳು, ಚರ್ಚೆಗಳು ಎಲ್ಲದೂ ಕೂಡ ನಡೆಯೋದಕ್ಕೆ ಶುರುವಾಗಿದೆ. ಅಂತಿಮವಾಗಿ ಎಲ್ಲಿ ಹೋಗಿ ನಿಲ್ಲುತ್ತೆ ಕಾದು ನೋಡೋಣ.
ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕೋಡಿಮಠದ ಶ್ರೀಗಳ ಈ ಅಭಿಪ್ರಾಯದ ಬಗ್ಗೆ, ಮುಂದಿನ ಸಿ ಎಂ ಎಂ ಬಿ ಪಾಟೀಲ್ ಅನ್ನುವಂತಹ ಅಭಿಪ್ರಾಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.